ನಮ್ಮ ಅಕ್ಕ ಎಂತ ಮಾತಾಡ್ಬಿಟ್ಲಲ್ಲ, ನನಗೆ ನನ್ನ ಜೀವನದಾಗ ಶತ್ರು ಅಂದರೆ ಇನ್ಮೇಲಿಂದನ ನಮ್ಮ ಅಕ್ಕನೇ ಅನಿಸುತ್ತೆ. ನಾ ಎಂತ ಮಾತಾಡ್ಬಿಟ್ಲು ಹಿಂಗೆ ಯಪ್ಪ, ಒಂದು ಸ್ವಲ್ಪನಾದ್ರೂ ಕನಿಕರ ಅನ್ನೋದಿಲ್ವಲ್ಲ, ಸ್ವಲ್ಪನಾದರೂ ಮಾತಾಡ್ಲಿಲ್ವಲ್ಲ. ಹಾಂ, ನನ್ನ ತಂಗಿ ಬಿಡು, ಹೋದ್ರು ಹೋಗ್ಲಿ ಅಂತ ಹೇಳಿ ಒಂದು ಮಾತು. ಹಾಂ, ಅವಳ ಬಾಯಲ್ಲಿ, ಅವನಿಷ್ಟು ಬಾಯಲ್ಲಿ, ಥೂ, ಅವಳು ಏನೇ ಅಂದರೂ ಸರಿ ಇಲ್ಲ. ಇವಾಗ ನಮ್ಮ ಅಕ್ಕನ ಬುದ್ಧಿ ಗೊತ್ತಾಯ್ತು ನನಗೆ. ದೇವರಾಣೆಗೂ ಒಳ್ಳೆ ತಂದಿಂದ ಇದ್ದರೆ, ಒಳ್ಳೆ ರೀತಿ ಇದ್ದರೆ ಎಲ್ಲೋದ್ರೂ ಬೆಲೆ ಸಿಗುತ್ತೆ. ಹಾಂ, ಆದರೆ ಭೂಮಿ ಅಕ್ಕನ್ ನೋಡಿ ಕಲಿಬೇಕು ಇವತ್ತು. ನಿಜವಾಗ್ಲೂ ನನಗೆ ಇವತ್ತು ನಮ್ಮ ಅಕ್ಕನ ನೋಡಿ ನನಗೆ ತುಂಬ ಸಿಟ್ಟು ಬಂತು. ಇವತ್ತು ನಿಜವಾದ ಶತ್ರು ಅಂದರೆ ನಮ್ಮ ಅಕ್ಕನೇ ಅನಿಸುತ್ತೆ ನನಗೆ. ಹೆಂಗನ ಒಳ್ಳೆ ಬುದ್ಧಿ ಬಂದೈತೆ ಅತ್ಲಾಗೆ. ಎಲ್ಲ ಮನೆಗಳದೆಲ್ಲನ ಕೆಲಸ ಮಾಡ್ತಾಳೆ, ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಐದಳತ್ತ. ಹಾಂ, ಒಳ್ಳೆ ಬುದ್ಧಿ ಬಂದೈತಿ. ಹೋಗಿ ಅವ್ರ ಅಪ್ಪರ ಮನೆಗೂ ಅವ್ರ ಅಮ್ಮರ ಮನೆಗೂ ಎಲ್ಲನ ರೊಕ್ಕರ ಮನೆಗೆಲ್ಲ ಅನುಭವಿಸಿರೋದಕ್ಕೆ ಗೊತ್ತಾಗೈತಿ. ಯಾರು ಆಗಲ್ಲ ಅಂತ. ನಾನಿಂಥ ಕಷ್ಟ ಎಷ್ಟು ಅನುಭವಿಸಿಲ್ಲ. ಏನಮ್ಲೇಪು, ಏನೋ ಹಿಂಗೆ ಯೋಚನೆ ಮಾಡ್ತಾ ಇದೀಯಾ? ಏನಿಲ್ಲ ಕಣತೆ, ಹಿಂಗೆ ಯೋಚನೆ ಮಾಡ್ತಾ ಇದ್ದೆ. ಏನು ಮಾಡೋಣ, ಒಳ್ಳೆಯವ್ರಿಗೆ ಕಾಲ ಇಲ್ಲ ನೋಡು. ರಾಮ ಹತ್ರ ಎಷ್ಟು ಒಳ್ಳೆ ಮನ್ಸೈತೆ, ನನಗೂ ಕೂಡ ಅದು ಅರ್ಥ ಆಗಲಿಲ್ಲ. ದುಡ್ಡು ಕಾಸು ಮನೆ ಒಡವೆ ಬಂಗಾರ ಬರೇ ಇದೇ ಕಾಣಿಸುತ್ತೆ ಹೊರ್ತು ಇವಾಗ ಒಳ್ಳೆತನಕ್ಕೆ ಬೆಲೆ ಇಲ್ಲ. ಈಗೇನಿದ್ರೂ ದುಡ್ಡು ಒಡವೆ ಬಂಗಾರಕ್ಕಷ್ಟೇ ಬೆಲೆ. ಮನೆ ದುಡ್ಡು ಒಡವೆ ಅಷ್ಟೇ. ಈಗಿನ ಕಾಲದ ಜನ ಕೇಳೋದು ಕೆಲಸ, ಅವ್ರದ್ದು ಒಳ್ಳೆತನ ಕೇಳಲ್ಲ, ಅವ್ರದ್ದು ಎಂಥ ಮನಸ್ಸು ಅಂತ ನೋಡಲ್ಲ, ಏನಿಲ್ಲ. ಬರೀ ದುಡ್ಡು ಒಡವೆ ಇದೆ ಕೇಳ್ತಿರ್ತಾರಲ್ಲ ನೋಡು. ಒಳ್ಳೆತನಕ್ಕೆ ಕಾಲ ಇಲ್ಲ ಇವಾಗಿನ ಕಾಲ ಅನಿಸುತ್ತೆ. ಇಂಥ ಕಾಲಪ್ಪ, ಬರೀ ಕೆಲಸ ಬೇಕು. ಅವ್ರು ಎಂಥವ್ರನೇ ಆಗಿರಲಿ, ಗೌರ್ಮೆಂಟ್ ಕೆಲಸ, ದೊಡ್ಡದ ಮನೆ ಆಗಿರಬೇಕು, ಹಿಂಗೆಲ್ಲ ಯೋಚನೆ ಮಾಡಿದೆ ನಾನು. ಅದಕ್ಕೇನೆ ನೋಡು ಎಷ್ಟು ಒಳ್ಳೆ ಮನಸ್ಸಿದೆ ರಾಮು ಹತ್ರ. ನಾನು ಹೋಗಿ ಬಂದ್ರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಬಡವರಾದ್ರೇನು ಇವತ್ತು ಹೆಂಗಿದೀವಿ ನೆಮ್ಮದಿಯಾಗಿ ಅನ್ನಿಸ್ತೈತೆ. ಇದೇ ನೆಮ್ಮದಿ ಜೀವನ ಸಾಕಣತೆ, ನಮಗೇನೇನು ಸಿರಿತನ ಬೇಡ. ಅಯ್ಯೋ, ಬಡತನನ ನಾವು ಅನುಭವಿಸಿದೀವಮ್ಮ. ನಾವು ತುಂಬ ಕಷ್ಟ ಅನುಭವಿಸಿರೋದಕ್ಕೇ ಇವತ್ತು ನನಗೂ ಬೇಜಾರಾಗ್ತಾ ಇರೋದು. ಏನು ಮಾಡೋದು, ಎಷ್ಟು ಕಷ್ಟ ಅನುಭವಿಸಿದೀವಿ ಎಂಬುದು ನಮಗೆ ಗೊತ್ತಿವತ್ತು. ಅಯ್ಯೋ ದೇವ್ರೇ, ಇವತ್ತು ನಮ್ಮ ಹೇಳ್ಬಾರ್ದು ಅಷ್ಟು ಕಷ್ಟ ಅನುಭವಿಸಿದೀವಿ. ನನ್ನ ಎಲ್ಗಾನ ಹೋದರೆ ಯಾರೂ ಮರ್ಯಾದೆ ಕೊಡ್ತಿರ್ಲಿಲ್ಲ. ಹಾಂ, ಇವಳು ಬಡವಿ, ಮಂಗಲ ಸರ ಹಾಕ್ಕೊಂಡಿಲ್ಲ, ಕರಿಮಣಿ ಹಾಕ್ಕೊಂಡವಳೆ ಅಂತ. ನಮ್ಮ ಅಕ್ಕ ತಂಗಿಯರೇನೇ ಆಗಲ್ಲ, ಬೇರೆಯವ್ರು ಯಾಕೆ? ನಮ್ಮ ಅಕ್ಕ ತಂಗಿಯವ್ರೇನೇನೇ ಎಷ್ಟೋನು ಇದು ಮಾಡ್ತಾರೆ. ಏ ಬಿಡು ಅವಳ್ದೆ ಆತೈತೆ ಅಂತಾರೆ, ನೋಡ್ಕೆಂತಾರೆ ನೋಡ್ಕೆಂತಾರೆ ಅಂತಲ್ಲ, ಅಲ್ಲ ಇರ ಅಂತಾರ್ನು ಅಂತಾರ, ಇಲ್ಲ ಅಂತಾರ್ನು ಅಂತಾರೆ. ಅಲ್ಲೇನು ಯಾರು ಆಗಲ್ಲ, ಇದ್ರೇನೆ ಎಲ್ಲನ. ನಾವು ಚೆನ್ನಾಗಿ ದುಡ್ದು ನಾವು ಚೆನ್ನಾಗಿರೋದು ನೋಡ್ಬೇಕು. ನಾವು ಎಷ್ಟು ಬಡತನ ಅನ್ಭವಿಸಿದೀವಿ. ನಾನು ಅದೇ ಹೇಳೋದು ನಮ್ಮ ಹುಡುಗಂಗೆ, ಪಾಪ ನಾವು ಬೋಲ್ ಅನ್ಭವಿಸಿದೀವಿ ಕಣಪ್ಪ, ನೀವನ ಚೆನ್ನಾಗಿರೋ ಅಂತಲೇ ಕಣಮ್ಮ ಹೇಳೋದು. ಬೋಲ್ ಕಷ್ಟ ಜೀವನ ಬಾ ಅಷ್ಟು ಸುಲಭ ಅಲ್ಲ. ನೀನು ತಿಳ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ ಕಣಮ್ಮ. ಕಷ್ಟಪಟ್ಟು ದುಡ್ದು ಏನನ್ನ ಮಾಡಬೇಕು. ನಾನು ಎಷ್ಟೆಲ್ಲನ ಕಷ್ಟ ಬಿದ್ದೆ, ಹುಡುಗರ್ನ ಮಕ್ಳನ್ನ ಸಾಕದೇ ಆಯಿತು. ಏನು ಮಾಡ್ತೀಯ ಹಿಂಗೆ ಅಲ್ಲಿವರೆಗೂ ನಾವು ಕಷ್ಟ ಬಿದ್ದಿರೋದು ಹೆಚ್ಚು. ಇವಾಗ ಏನೋ ಇಂಥ ಕಾಲದಾಗ ಆಗಿದ್ರೆ ಬಿಡಪ್ಪ ಅನ್ಬೋದಾಗೈತೆ. ಅವಾಗ ಬರೀ ನಾವು ಕೂಲಿ ಮಾಡ್ಬೇಕಾಯ್ತು. ಇವಾಗ ಏನೆಲ್ಲಾದರೂ ದುಡ್ಕೊಂಡು ತಿನ್ಬೋದು ಅಂತ ಕಾಲ ಇವತ್ತಿನ ಕಾಲ. ಏನಾನ ಮಾಡ್ಕೊಂಡು ಮನೆಯಾಗ ಇಬ್ಬರಳನು ಒಟ್ಟಿಗೆ ದುಡ್ಕೊಂಡು ಒಂದಿರ ಎದ್ದು ಬದ್ದು ಎದೆ ಮುಟ್ಟಿಸ್ದಂಗೆ ಬದುಕಿ ಬಾಳಿ ತೋರಿಸ್ಬೇಕು.
ನನ್ನ ಎಲ್ಗನ ಹೋದ್ರೆ ಕರಿಮಣಿ ಸರ ಹಾಕ್ಯಂಡಾಳೆ ಅಂತ ಎಲ್ಲೂ ಫಂಕ್ಷನ್ಗಳಿಗೆ ಹೋಗಕ್ಕೆ ನನಗೆ ಬೇಜಾರಾಗೋದು, ಮಾತಾಡಿಸ್ತಾನೆ ಇರಲಿಲ್ಲ. ಹ್ಞೂ, ಬರೀ ಸರಗಳು ಹಾಕ್ಯಂಡವ್ರಿಗೆ ಅಷ್ಟೇನೆ. ಹ್ಞೂ, ಮರ್ಯಾದೆ ಒಡವೆ ಇರೋರಿಗೆ ಮಾತ್ರ ಮರ್ಯಾದೆ ಇವಾಗಿನ ಕಾಲದಾಗ ಅಂಥದ್ದು. ಏನು ಮಾಡೋಕ್ಕಾಗಲ್ಲ, ಇವಾಗಿನ ಕಾಲನೇ ಅಂಥದ್ದು.
ಲೇಪು, ಲೇಪು, ಯಾರು ಬಂದಿದ್ದಾರೆ ನೋಡು.
ಐ, ಭೂಮಿ ಅಕ್ಕ ಬಂದಿದ್ದಾರೆ. ಭೂಮಿ ಅಕ್ಕ ಬನ್ನಿ, ಕುತ್ಕೋ ಬನ್ನಿ. ಯಾವಾಗ ಬಂದ್ರಿ? ಕೆಲಸ ಇತ್ತು ಲೇಪು, ಕೆಲಸದ ಮೇಲೆ ಬಂದಿದ್ದೆ. ಹಂಗೆ ಅಲ್ಲಿ ರಾಮು ಸಿಕ್ಕಿದ್ರು, ಮಾತಾಡಿಸ್ದೆ. ಇವನೇನೋದು ಗೊತ್ತಾಯಿತು, ಅದಕ್ಕೆ ಮಾತಾಡಿಸ್ದೆ. ಏನು ಬಿಡಲಿಲ್ಲ, ಬಾ ಅಕ್ಕ ಮನೆಗೆ ಹೋಗೋಣ, ಬಾ ಅಕ್ಕ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಬಂದ. ಹ್ಞೂ, ಚೆನ್ನಾಗಿದೀಯಾ? ಹ್ಞೂ ಅಕ್ಕ, ತುಂಬ ಚೆನ್ನಾಗಿದ್ದೀನಿ. ಕುತ್ಕೋ, ಕಾಫಿ ಮಾಡ್ತೀನಿ, ಕುತ್ಕೊಳ್ಳಕ್ಕ.
ಏನಾದರೂ ಅಡುಗೆ ಮಾಡು, ಊಟ ಮಾಡ್ತಾರೆ.
ಬೇಡ ಬೇಡ, ಅದೆಲ್ಲ ಏನು ಬೇಡ. ಯಾವಾಗನ ಫ್ರೀ ಇದ್ದಾಗ ಬರ್ತೀನಿ. ಇವಾಗ ಕೆಲಸ ಐತೆ ರಾಮು, ಅದಕ್ಕೋಸ್ಕರ ಮಾತಾಡಿಸ್ಕೊಂಡು ಹೋಗ್ತೀನಿ.
ಕೂತ್ಕೋ ಅಕ್ಕ, ಕೂತ್ಕೋ.
ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀವಮ್ಮ, ನೀನು ಚೆನ್ನಾಗಿದ್ದೀಯೇ? ಹ್ಞೂ ಚೆನ್ನಾಗಿದ್ದೀನಮ್ಮ. ಅತ್ತೆ, ಇವರು ನಮ್ಮ ಅಕ್ಕ, ನಿಮ್ಮ ಸ್ವಂತ ಅಕ್ಕ ಇನ್ನೇ. ಇನ್ಮೇಲಿಂದ ನಮಗೆ ಸ್ವಂತ ಅಕ್ಕ ಇವಳೇನೆ. ಹ್ಞೂ, ಸ್ವಂತ ಅಕ್ಕನೂ ಇವಳೇನೆ, ಎಲ್ಲನೂ ಇವಳೇನೆ ನನಗೆ. ಇಪ್ಪಟ್ಟು ತಾಯಿ ತಂದೆ ಎಲ್ಲ ಇವಳೇ ನನಗೆ ಇನ್ಮೇಲಿಂದನ. ಹ್ಞೂ, ಸ್ವಂತ ಅಕ್ಕ ಅಲ್ಲ, ನಮ್ಮ ಸ್ವಂತ ಅಕ್ಕ ದರಿದ್ರದವಳು ಅಲ್ಲಿ ಎಲ್ಲೋ ಇದ್ದಾಳೆ. ಈ ಅಕ್ಕನೇ ಇನ್ಮೇಲಿಂದ ನನಗೆ ಸ್ವಂತ ಅಕ್ಕ ಕಣತೆ ಇನ್ಮೇಲಿಂದನ. ಚೆನ್ನಾಗಿದೆಯಾ ಲೇಪು? ಒಳ್ಳೆ ಹುಡುಗ ರಾಮು, ಚೆನ್ನಾಗಿರು. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋದರೆ ಯಾವುದೂ ಇರೋದಿಲ್ಲ. ಚೆನ್ನಾಗಿದೆ ಮನೆಗೆ ಏನಾಗಿದೆ? ಹ್ಞೂ, ಇಂಥ ಮನೇಲಿರೋಂಥ ನೆಮ್ಮದಿ ಇನ್ಯಾವ ಮನೇಲೂ ಸಿಗಲ್ಲ. ಹಳೆ ಮನೇಲೇ ನೆಮ್ಮದಿ, ನೀನು ಯಾವ ಹೊಸ ಮನೆಗೆ ಹೋದ್ರೂ ನೆಮ್ಮದಿ ಇರೋದಿಲ್ಲ ಗೊತ್ತಾ ಲೇಪು? ನಿಜ ನಾನು ಹೇಳ್ತೀನಿ, ಹಳೆ ಮನೇಲಿ ಇದ್ದಷ್ಟು ನೆಮ್ಮದಿ ಹೊಸ ಮನೇಲಿ ಇರೋದಿಲ್ಲ.
ಸರಿಯಾಗಿ ಹೇಳಿದ್ರಿ ಅಕ್ಕ, ನೀವು ಕರೆಕ್ಟಾಗಿ ತಿಳ್ಕೊಂಡಿರ್ತೀರ. ಅಮ್ಮ, ಇವರು ಲೇಪು ಅಕ್ಕ ಇದ್ದಾಳಲ್ಲ ರಂಜಿತ್, ಅವತ್ತು ಬಂದು ಗಲಾಟೆ ಮಾಡೋದ್ಲು ನೋಡು, ಅವಳು ವಾರ್ಗಿತ್ತಿಯವರು ಇವರು. ಅವರು ಮೈದ್ನ ಹೆಂಡ್ತಿ ಇವರು. ಇವಾಗ ಇಬ್ಬರು ವಾರ್ಗಿತ್ತಿಯವ್ರು ಆಗ್ತಾರೆ. ಅವ್ರು ಇವರು ಇವರು ಅವರೂ ಸ್ವಲ್ಪ ಜಗಳ. ಇವರು ಒಳ್ಳೆಯವರು, ಅವರು ಒಂದು ಸ್ವಲ್ಪ ಗಲಾಟೆ ಜಾಸ್ತಿ, ದಿಮಾಕ್ ಸ್ವಲ್ಪ ಜಾಸ್ತಿ. ಇವರು ತುಂಬ ಒಳ್ಳೆಯವ್ರು ಕಣಮ್ಮ, ಭೂಮಿ ಅಕ್ಕ ಅಂತ ಹೇಳಿ. ಇವ್ರು ಇವಾಗ ಇಲ್ಲಿ ವಿಸಿಟ್ ಬರ್ತಾರೆ. ಯಾಕಂದರೆ ಇವರು ಅಂಗನವಾಡಿ ಟೀಚರ್ ಆಗಿದ್ರು, ಇವಾಗ ಸೂಪರ್ವೈಸರ್ ಆಗಿದ್ದಾರಂತೆ. ಇಲ್ಲಿ ಸ್ವಲ್ಪ ಕೆಲಸ ಐತೆಲ್ಲ ಅಂಗನವಾಡಿಲಿ, ಹಿಂಗೆ ಬರ್ತಾ ಇರ್ತಾರೆ. ಅದಕ್ಕೆ ಈಗ ಇದೇ ಈ ಸೆಂಟರೆಲ್ಲ ಆಗಿರೋದ್ರಿಂದ ಇವರು ಸರೌಂಡಿಂಗಲ್ಲೇ ಐತೆ, ಅದಕ್ಕೋಸ್ಕರ ಇವ್ರ ಕೆಲಸದ ಮೇಲೆ ಇಲ್ಲಿ ಬರ್ತಾರೆ.
ಹೌದು, ತುಂಬ ಖುಷಿ ಆಯಿತು. ಇನ್ಮೇಲಿಂದ ಭೂಮಿ ಅಕ್ಕ, ಸ್ವಂತ ಅಕ್ಕ ಎಲ್ಲ ನೀನೇನೆ. ನಾನು ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕ ಇನ್ಮೇಲಿಂದ ನಾನು ಮಾತಾಡ್ಸೋಕೆ ಹೋಗಲ್ಲ, ಅವಳ ಹತ್ರ ಹೋಗೋದು ಇಲ್ಲ. ಹ್ಞೂ, ಅವಳೇ ಬರ್ಬೇಕು ನನ್ನ ಹತ್ರ. ಅಯ್ಯೋ, ನಾನು ಇನ್ಮೇಲಿಂದ ಅವಳ ಹತ್ರ ಏನಕ್ಕೆ ಹೋಗ್ತೀನಿ? ರಾಮು ನಾನು ಎಲ್ಲ ಚೆನ್ನಾಗಿ ದುಡ್ದು ಚೆನ್ನಾಗಿ ಆಗ್ತೀವಿ ಭೂಮಿ ಅಕ್ಕ, ಚೆನ್ನಾಗಿ ಆಗ್ತೀವಿ. ಚೆನ್ನಾಗಿ ಆಗ್ರಿ, ಒಳ್ಳೇದಾಗಲಿ. ಹ್ಞೂ, ಹಿಂಗಿದ್ದವ್ರು ಹಿಂಗೆ ಇರಲ್ಲ ನಿಜ. ರಾಮು ದುಡಿತಾನೆ, ಒಳ್ಳೆ ಹುಡುಗ, ಚೆನ್ನಾಗಿ ನೋಡ್ಕೊಂತಾನೆ, ಚೆನ್ನಾಗಿರ್ರಿ, ಚೆನ್ನಾಗಿರೋದೇ ಬೇಕಾಗಿರೋದು. ಹ್ಞೂ, ಯಾರು ಏನೇನೋ ಫಸ್ಟಿಗೇನೇ ಹುಟ್ಟುತ್ತಲೇ ಶ್ರೀಮಂತರಾಗಿರಲ್ಲ, ಅದನ್ನು ಯೋಚನೆ ಮಾಡಬೇಕು ಮೊದಲು. ನಿಮ್ಮ ಅಕ್ಕ ಸ್ವಲ್ಪನಾದರೂ ಅದನ್ನು ಯೋಚನೆ ಮಾಡಲಿಲ್ಲ ಬಿಡು, ಹೋಗಲಿ. ಯಾಕೆ ಇವಾಗ ನೀನು ಮದುವೆ ಆಗಿದೆಯಾ ತಾನೇ, ಕಷ್ಟನೋ ಸುಖನೋ ಏನೇ ಬರಲಿ ಅನುಭವಿಸ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗು. ನೋಡಮ್ಮ, ನೀನು ಎಂಥ ಮಾತು ಹೇಳಿದೆ, ನಾನು ಇಂಥದೇ ಹೇಳೋದು. ಕಷ್ಟನೋ ಸುಖನೋ ಅನುಭವಿಸ್ಕೊಂಡು ಹೋಗ್ಬೇಕಣಮ್ಮ, ಚೆನ್ನಾಗಿರಬೇಕು, ಚೆನ್ನಾಗಿ ದುಡ್ದು ನಾವು ಚೆನ್ನಾಗಿರ್ಬೇಕು ನಾಲ್ಕರಂತೆ ಎಂಬುದು ಇರ್ಬೇಕು ಕಣಮ್ಮ ಮನಸ್ಸಿನಾಗೆ. ನಾವು ಕಷ್ಟ ಅನುಭವಿಸಿದೀವಿ, ನೀವು ಅನುಭವಿಸೋದು ಬೇಡ ಅಂತಲೇ ನಾನು ಹೇಳೋದು. ಏನು ಮಾಡೋದು, ನನ್ನ ಮಗ ಹಿಂಗೆ ಸುಳ್ಳು ಹೇಳಿ ಮದುವೆ ಆದ ಕಣಮ್ಮ. ಅದಕ್ಕೋಸ್ಕರ ಈ ಹುಡುಗಿ ಮುಂಚ್ಕೆಂತು. ಅದಕ್ಕೇನೆ ಬಿಡಮ್ಮ, ಒಟ್ಟು ನೀನು ಯಾರ ಬಗ್ಗೆ ತಲೆ ಕೆಡಿಸಬೇಡ ಇವಾಗ. ಒಟ್ಟಿನಲ್ಲಿ ನನ್ನ ಮಗಂತ ಚೆನ್ನಾಗಿ ಇಟ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ನಿಮ್ಮ ಅಕ್ಕ ನಿಮ್ಮ ಅಮ್ಮ ಇರು ಎಲ್ಲರೂ ಹಂಗಂದವ್ರಲ್ಲ, ಅದನ್ನೇನೆ ಸಾಧಿಸಿ ತೋರಿಸ್ಬೇಕು ಅಷ್ಟೇನೆ. ಬೀದಿ ಬಿಕಾರಿ ಅಂದವ್ರಲ್ಲ ರಾಮನ್ನ, ಅದನ್ನ ನೀನು ಅಂದಿರೋದ ಸಾಧಿಸಿ ತೋರಿಸ್ಬೇಕಷ್ಟೇನೆ. ನೀನೇನು ಬೇರೆ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಿನ್ನ ಕೆಲಸ ಆಯಿತು ನೀನಾಯಿತು ಅಷ್ಟೇನೆ. ಬೇರೆಯವ್ರದ್ದು ಯಾವಾಗಲೂ ಇದ್ದಿದ್ದೇನೆ. ಸರಿ ಆಯಿತು ಭೂಮಿ ಅಕ್ಕ, ಆಯಿತು. ಇನ್ಮೇಲಿಂದ ಸ್ವಂತ ಅಕ್ಕನೂ ನೀನೇ, ಅಮ್ಮನೂ ನೀನೇ, ಎಲ್ಲ ನೀನೇ, ಬಂಧು ಬಳಗ ಎಲ್ಲ ನೀನೇ ನೀನೇ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಅಕ್ಕನ ನಾನು ಯಾವುದೇ ಕಾರಣಕ್ಕೂ ಹತ್ರಕ್ಕೆ ಬಿಡಿಸ್ಕೊಳ್ಳಲ್ಲ. ಬಂದರೂ ನಿನ್ನ ಮನೆಗೆ ಬಂದು ಹೋಗ್ತೀನಿ, ತವ್ರ ಮನೆ ಅಂತ ಹೇಳಿ. ನೀನೇ ನನಗೆ ಇವಾಗ ನೋಡ್ಕೋಬೇಕು, ಎಲ್ಲ ನೀನೇನೆ. ನಾನು ಅದಕ್ಕೇನೆ ನಾನು ನಿನ್ನೇನೆ ನಂಬಿದ್ದೀನಿ. ಅವಳನ್ನು ನಾನು ಯಾವತ್ತನೋ ನನಗೆ ಯಾವಾಗ ಆ ರೀತಿ ಮಾತಾಡಿದ್ಲು ನಮ್ಮ ಅಕ್ಕ ಎಲ್ಲ ಅಂತ ನನ್ನ ಮನಸ್ಸಿಂದ ತೆಗ್ದಾಕ್ಬಿಟ್ಟೆ. ನನಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ. ನೀವೇ ಎಲ್ಲ ಇವಾಗ ನನಗೆ ನೀವೇ ನೋಡ್ಕೋಬೇಕು. ನೋಡ್ಕೊಂತೀನಿ, ಖಂಡಿತ ನೋಡ್ಕೊಂತೀನಿ. ನಾನು ಯಾರನ್ನೂ ಕೈ ಬಿಡೋದಿಲ್ಲ. ನನ್ನ ಕೈಲಾದಷ್ಟು ನಾನು ನೋಡ್ಕೊಂತೀನಿ, ಕೈಲಾದಷ್ಟು ನಾನು ಒಳ್ಳೆಯವ್ರಿಗೆ ಒಳ್ಳೇದು ಬಯಸ್ತೀನಿ. ನಿಜ ಇವತ್ತು ರಾಮು ಒಳ್ಳೆ ಹುಡುಗ, ಅದಕ್ಕೋಸ್ಕರ ಅವನ ಜೀವನನೂ ಚೆನ್ನಾಗಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿಲಿ, ರಾಮನ ಜೊತೆ ಚೆನ್ನಾಗಿತ್ಕೊಂಡು ನೀನು ಚೆನ್ನಾಗಿರಮ್ಮ, ಅಷ್ಟೇ ಬೇಕಾಗಿರೋದು. ಅವನು ಒಳ್ಳೆ ಹುಡುಗ ರಾಮು.
ನೋಡು ಲೇಪು, ಹಿಂಗೆ ಹೇಳೋರು ಯಾರು ಸಿಗ್ತಾರೆ? ಅವರೆಷ್ಟು ಬುದ್ಧಿವಾದ ಹೇಳ್ತಾ ಇದ್ದಾರೆ, ಹ್ಞೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇದ್ದಾರೆ. ನಿಜ ಭೂಮಿ ಅಕ್ಕಂದು ಒಳ್ಳೆ ಮನಸ್ಸು, ಅವರೇ ಇದ್ದಾರೆ. ಅವ್ರು ಇರ್ಬೇಕಾದ್ರೆ ನೀನು ಟೆನ್ಷನ್ ತಗೋಬೇಡ ಬಿಡು. ಹ್ಞೂ ಅವ್ರು ನೋಡ್ಕೊಂತಾರೆ ನಿನ್ನ.
ಇನ್ಮೇಲಿಂದನ ನನಗೆ ನಮ್ಮ ಅಕ್ಕ ಈ ಭೂಮಿ ಅಕ್ಕನೇ. ಎಲ್ಲದಕ್ಕೂ ನಮ್ಮ ಅಪ್ಪ ನಮ್ಮಮ್ಮ ಆಗಿರ್ಬೋದು ಎಲ್ಲ. ನಾನು ಯಾರನ್ನೂ ಮಾತಾಡ್ಸೋಕೆ ಹೋಗಲ್ಲ ಇನ್ಮೇಲಿಂದ. ನನ್ನ ಪಾಡಿಗೆ ನಾನು ಭೂಮಿ ಅಕ್ಕನ ಹತ್ರ ಚೆನ್ನಾಗಿರ್ತೀನಿ ಅಷ್ಟೇ. ನೋಡಿ, ಇಂಥ ಕಷ್ಟದಲ್ಲೂ ಇವ್ರು ನಮಗೆ ಕೈ ಹಿಡಿದು ಇಷ್ಟು ಬುದ್ಧಿವಾದ ಹೇಳ್ತಾ ಇದ್ದಾರೆ. ಬಡವ್ರ ಮನೆಗೆ ಬರ್ತಾ ಇದ್ದಾರೆ. ನಮ್ಮ ಅಕ್ಕ ಏನು ಈ ಮನೆಗೆ ಕಾಲೇ ಇಕ್ಕಲ್ಲ ಅನ್ನೋ ಥರ ಆಡ್ತಾ ಇದ್ದಾಳೆ. ಇಂಥ ಮಾತಾಡ್ಬಿಟ್ಲು, ಬೀದಿ ಬಿಕಾರಿ ಅಂದ್ಬಿಟ್ಲು. ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಗೆ ಬಂತಲ್ಲ ಭೂಮಿ ಅಕ್ಕ, ತುಂಬ ಖುಷಿ ಆಯಿತು ನನಗೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.